ವೀಕ್ಷಕರೇ ನಮಸ್ಕಾರ. ಹುಚ್ಚಾಟಕ್ಕೂ ಒಂದು ಮಿತಿ ಇದೆ. ಮಿತಿ ಮೀರಿದಾಗ ಆಗುವ ಭೀಕರ ಅನಾಹುತಕ್ಕೆ ಇಲ್ಲಿ ಚೆಲ್ಲಾಪಿಲ್ಲಿಯಾಗಿ ಹರಡಿರುವ ಚಪ್ಪಲಿಗಳು ಮತ್ತು ತುಂಡರಿಸಲ್ಪಟ್ಟು ಅಡ್ಡಾದಿಡ್ಡಿಯಾಗಿ ಬಿದ್ದಿರುವ ಕಬ್ಬಿಣದ ತಡೆ ಬೇಲಿಗಳೇ ಸಾಕ್ಷಿ. ಯಾರದೋ ಹುಚ್ಚಾಟಕ್ಕೆ ಯಾರೋ ಅಮಾಯಕರು ಜೀವ ಕಳೆದುಕೊಂಡ್ರು. ಸುಮಾರು ರಾತ್ರಿ 10:30 ಆದರೂ ಅಭಿಮಾನಿಗಳು ಮನೆಗೆ ಹೋಗದೆ RCB ಜೆರ್ಸಿಯನ್ನು ಹಾಕಿ ಫ್ಲಾಗ್ ಹಿಡಿದು ಫೋಟೋಶೂಟ್ ನಡೆಸಿದ್ದಾರೆ. ಕಾಲ್ತುಳಿತದಲ್ಲಿ ಆಗಿರುವ ಸಾವುಗಳು ಕಂಡರೂ RCB ಅಭಿಮಾನಿಗಳು ಈ ಅಂಧಾಭಿಮಾನವನ್ನು ನೋಡಿ ಎಷ್ಟೋ ಜನರು ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ. ಇದು ಭದ್ರತೆಯ ವೈಫಲ್ಯದಿಂದ ನಡೆದ ದುರಂತ ಅಲ್ಲ, ಅಭಿಮಾನಿಗಳ ಹುಚ್ಚಾಟದಿಂದ ಸಂಭವಿಸಿದ ದುರಂತ ಅಂತ ಹಲವಾರು ಜನ ಈಗಾಗಲೇ ಹೇಳ್ತಿದ್ದಾರೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಗೆ ಬುಧವಾರ ಸಂಜೆ ಸಂಭವಿಸಿದ ಕಾಲ್ತುಳಿತ ದುರಂತದಿಂದ ಇಡೀ ರಾಜ್ಯವೇ ದುಃಖದಿಂದ ತತ್ತರಿಸಿದೆ. ದುರಂತದಲ್ಲಿ 11 ಮಂದಿ ಮೃತಪಟ್ಟಿದ್ದಾರೆ. ಇನ್ನು 47 ಮಂದಿ ಗಾಯಗೊಂಡು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ಇಡೀ ದುರ್ಘಟನೆಯ ದೃಶ್ಯವನ್ನು ನೋಡಿದ ಪ್ರತ್ಯಕ್ಷದರ್ಶಿಗಳು ನಮ್ಮ eedina.com ಜೊತೆ ಈ ಮಾಹಿತಿಯನ್ನು ಹಂಚಿಕೊಂಡ್ರು. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸನ್ಮಾನ ಸ್ವೀಕರಿಸಿದ RCB ತಂಡ ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬರುವುದು ಗೊತ್ತಾದ ಒಂದೆರಡು ಗಂಟೆಯಲ್ಲಿ ಜನರು ಸಾಗರದಂತೆ ಹರಿದು ಬಂದರು. ಅಲ್ಲಿ ಬಂದ ಜನರು ಅಲೆಯಂತೆ ನಿಧಾನವಾಗಿ ಅಬ್ಬರಿಸಿದರೆ ಯಾವ ತೊಂದರೆಯೂ ಆಗ್ತಿರಲಿಲ್ಲ. ಅದು ಸುನಾಮಿಯಾಗಿ ಅಬ್ಬರಿಸಿದರೆ ಆಗುವ ಅನಾಹುತಕ್ಕೆ ಲೆಕ್ಕ ಇದೆಯಾ? ಅದೇ ಇಲ್ಲಿ ಆಗಿರೋದು. ಮೊದಲು ಬಂದವರು ಕ್ರೀಡಾಂಗಣದ ಗೇಟ್ ಹತ್ತಿರ ಜಮಾಯಿಸತೊಡಗಿದರು. ಬಳಿಕ ಬಂದವರು ಅವರ ಹಿಂದೆ, ಆ ಬಳಿಕ ಬಂದವರು ಅವರ ಹಿಂದೆ ಹಿಂದೆ ಸೇರ್ತಾ ಹೋದರು. ಅವರೆಲ್ಲರಿಗೂ ಕ್ರೀಡಾಂಗಣದ ಒಳಗೆ ಹೋಗುವ ಆತುರ. ಇದರ ನಡುವೆ ಕ್ರೀಡಾಂಗಣ ಪ್ರವೇಶಕ್ಕೆ ಟಿಕೆಟ್ ಕೊಡಲಾಗುತ್ತಿದೆ ಅನ್ನೋ ಗಾಳಿ ಸುದ್ದಿ ಬೇರೆ. ಇವೆಲ್ಲದರ ನಡುವೆ ಹೇಗಾದರೂ ಮಾಡಿ ಒಳಗೆ ಹೋಗಬೇಕು ಅನ್ನುವ ಆತುರದಲ್ಲಿ ಅಭಿಮಾನಿಗಳ ಈ ತಳ್ಳಾಟ ನೂಕಾಟ ನೋಡಿದರೆ 11 ಜೀವ ಅಲ್ಲ, 100 ಜೀವಗಳು ಹೋಗ್ತಿತ್ತು ಅನ್ನುವ ಆತಂಕ ಅಲ್ಲಿದ್ದ ಎಷ್ಟೋ ಜನರಿಗೆ ಇತ್ತು. ಇನ್ನು ನೂರಾರು ಪೊಲೀಸರು ಸ್ಥಳದಲ್ಲೇ ಇದ್ದರೂ 2 ಲಕ್ಷದಷ್ಟು ಜನರು ಒಮ್ಮೆಲೆ ಪ್ರವಾಹದಂತೆ ಹರಿದು ಬಂದರೆ ಏನ್ ತಾನೇ ಮಾಡ್ತಾರೆ? ಕೇವಲ 100ರಷ್ಟು ಅಲ್ಲ, ಸಾವಿರಾರು ಪೊಲೀಸರು ಇದ್ದರೂ ಅಲ್ಲಿದ್ದ ಅಭಿಮಾನಿಗಳ ನೂಕು ನುಗ್ಗಲನ್ನ ತಡೆಯಲಾಗ್ತಿರ್ಲಿಲ್ಲ. ಯಾರನ್ನೂ ಲೆಕ್ಕಿಸದೆ ಎಂಟ್ರೆನ್ಸ್ ಗೇಟ್ಗಳ ಮೇಲೆ ಹತ್ತಿ ಒಳಗೆ ನುಗ್ಗಲು ಯತ್ನಿಸಿದಾಗ ಗೇಟ್ ಒಂದು ಮುರಿದೇ ಬಿತ್ತು. ಆ ಗೇಟನ್ನು ಬಿಗಿಯಾಗಿ ಹಿಡಿದು ನಿಂತಿದ್ದ ಒಬ್ಬ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟರು. ಹಲವಾರು ಜನ ಗಂಭೀರವಾಗಿ ಗಾಯಗೊಂಡರು. ಆ ಅಭಿಮಾನವನ್ನು ಹುಚ್ಚುತನ ಅನ್ನದೇ ಬೇರೇನು ಅನ್ನುವುದಕ್ಕೆ ಆಗದು. ಇನ್ನು ಪೊಲೀಸರ ಸೂಚನೆಗಳನ್ನ ಕೇಳದೆ ಅವರನ್ನೇ ದೂಡಿ ಕ್ರೀಡಾಂಗಣಕ್ಕೆ ಹಾಕಿದ್ದ ತಡೆಬೇಲಿಗಳನ್ನೇ ಬೀಳಿಸಿ ನುಗ್ಗಿದರೆ ಇಂತಹ ಅನಾಹುತ ಆಗದೆ ಬೇರೇನಾಗತ್ತೆ? ಇಷ್ಟೆಲ್ಲ ಆದರೂ RCB ಅಭಿಮಾನಿಗಳು RCB RCB ಅಂತ ಬೊಬ್ಬೆ ಹೊಡೆದು ಇನ್ನು ಸ್ಥಳದಲ್ಲಿ ದುರಂತದ ಬಗ್ಗೆ ಮಾಧ್ಯಮದವರು ಸುದ್ದಿ ಮಾಡ್ತಿದ್ದಾಗ ಅವರ ಕ್ಯಾಮ್ರಾ ಮುಂದೆ ಕೇಕೆ ಹಾಕ್ತಿದ್ರು. ಇಲ್ಲಿನ ದುರಂತ ನೋಡಿ ಇಡೀ ರಾಜ್ಯದ ಜನರು ಶೋಕ ವ್ಯಕ್ತಪಡಿಸ್ತಿದ್ರೆ ಇಲ್ಲಿ ಸೇರಿದವರು ಮಾತ್ರ RCB ಎಂಬ ಹುಚ್ಚಾಟದಲ್ಲಿ ಮುಳುಗಿದ್ರು. ಇನ್ನು ಸಂಜೆಯ ವೇಳೆಗೆ ಕಾಲ್ತುಳಿತ ಸಂಭವಿಸಿದೆ. 11 ಜನರು ಸಾವನ್ನಪ್ಪಿದ್ದಾರೆ, ಹಲವಾರು ಜನರಿಗೆ ಗಾಯಗಳಾಗಿವೆ. ಆದರೂ ಇನ್ನೂ ಅಭಿಮಾನಿಗಳು ಚಿನ್ನಸ್ವಾಮಿ ಕ್ರೀಡಾಂಗಣದತ್ತ ಬರ್ತಿದ್ದಾರೆ, ಟೀ ಶರ್ಟ್ ಖರೀದಿಸುತ್ತಿದ್ದಾರೆ, ಫೋಟೋಶೂಟ್ ಮಾಡ್ತಿದ್ದಾರೆ, ಕೇಕೆ ಹಾಕ್ತಿದ್ದಾರೆ. ಇದು ಅಭಿಮಾನ ಅಲ್ಲ, ನಿಯಂತ್ರಣ ಮಾಡಲು ಸಾಧ್ಯವಿಲ್ಲದ ಹುಚ್ಚು ಅಭಿಮಾನ. ಈ ದುರಂತದ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗಾಯಾಳುಗಳು ಮತ್ತು ಮೃತದೇಹಗಳು ಇದ್ದ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆ ಬಳಿಕ ತಮ್ಮ ನಿವಾಸದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಇದೊಂದು ಆಕಸ್ಮಿಕ ಘಟನೆ, ಈ ದುರಂತ ಸಂಭವಿಸಬಾರದು ಅಂತ ಸಮರ್ಥಿಸಿಕೊಂಡಿರುವುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಈ ಪ್ರಕರಣದ ಕುರಿತು ಮ್ಯಾಜಿಸ್ಟ್ರೇಟಲ್ ವಿಚಾರಣೆ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ಆದರೆ ಹೋದ 11 ಜೀವಗಳನ್ನ ವಾಪಸ್ ಕೊಡಲಾಗ್ತದ? ಇದರ ಹೊಣೆಯನ್ನ ಯಾರು ಹೊರಬೇಕು? ಈ ಕಾಲ್ತುಳಿತಕ್ಕೆ ಸಂಬಂಧಿಸಿ ಕರ್ನಾಟಕ ಹೈಕೋರ್ಟ್ ಸ್ವಯಂ ಪ್ರೇರಿತವಾಗಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ದಾಖಲಿಸಿಕೊಂಡಿದೆ. ಈಗಾಗಲೇ ಘಟನೆ ಬಗ್ಗೆ ಹಲವಾರು ಸೆಲೆಬ್ರಿಟಿಗಳು, ರಾಜಕಾರಣಿಗಳು ಪ್ರತಿಕ್ರಿಯಿಸಿದ್ದಾರೆ. ಈ ಘಟನೆಯ ಜವಾಬ್ದಾರಿಯನ್ನು ಸರ್ಕಾರ ಮತ್ತು ಕ್ರಿಕೆಟ್ ಅಸೋಸಿಯೇಷನ್ ಹೊರಲೇಬೇಕು ಅಂತ ಹೇಳ್ತಿದ್ದಾರೆ. ಇನ್ನು ಅಸಮರ್ಪಕ ಸುರಕ್ಷತಾ ವ್ಯವಸ್ಥೆಗಾಗಿ ಸರ್ಕಾರ ಹೊಣೆ ಹೊರಲೇಬೇಕು. ಇದು ಸರ್ಕಾರದ, ಪೊಲೀಸರ, ಕ್ರಿಕೆಟ್ ಮಂಡಳಿಯ ಆಯೋಜಕರ ವೈಫಲ್ಯ. ಮೃತರ ಸಂಖ್ಯೆಯನ್ನು ಮುಚ್ಚಿಟ್ಟ ಮಹಾಕುಂಭಮೇಳ ದುರಂತದ ಅಥವಾ ದೆಹಲಿ ರೈಲ್ವೆ ನಿಲ್ದಾಣ ಅಥವಾ ಮೋರ್ಬಿ ಸೇತುವೆ ದುರಂತದ ಹಿಂದೆ ಸರ್ಕಾರ ಅಡಗಿಕೊಳ್ಳಲು ಸಾಧ್ಯವಿಲ್ಲ. ಕನಿಷ್ಠ ಪಕ್ಷ ಇಲ್ಲಿ ಸತ್ಯವನ್ನು ಇತರ ಸ್ಥಳಗಳಂತೆ ಮರೆಮಾಚಲಾಗ್ತಿಲ್ಲ ಎಂದು ಸಮಾಧಾನ ಪಡಬಹುದೇನೋ. ಆದರೆ ಕ್ರಿಕೆಟನ್ನು ನಮ್ಮ ಧರ್ಮವೆಂದು ಪರಿಗಣಿಸುವ ನಾವು, ನಮ್ಮ ಸೆಲೆಬ್ರಿಟಿಗಳನ್ನು ದೇವತೆಗಳನ್ನಾಗಿ ಮಾಡಿ ನಮ್ಮ ಕ್ರಿಕೆಟ್, ಚಲನಚಿತ್ರ ಮತ್ತು ರಾಜಕೀಯ ನಾಯಕರ ಮೇಲಿನ ಪ್ರೀತಿಯಲ್ಲಿ ಕುರುಡಾದ ನಾವು, ಕನಿಷ್ಠ ನಾಗರಿಕ ಪ್ರಜ್ಞೆಯೂ ಇಲ್ಲದ ನಾವು ಜವಾಬ್ದಾರರಲ್ವೇ? ಇದು ನಮ್ಮನ್ನು ನಾವು ಒಂದು ಬಹುಮುಖ್ಯ ಪ್ರಶ್ನೆಯನ್ನು ಕೇಳಿಕೊಳ್ಳಲೇಬೇಕು. ಕ್ರೀಡೆ, ರಾಷ್ಟ್ರೀಯತೆ, ಧರ್ಮದಿಂದ ಹಿಡಿದು ಭಾಷೆ ಮತ್ತು ಜಾತಿಯವರೆಗೆ ಎಲ್ಲದರಲ್ಲೂ ನಾವು ಅತಿ ಭಾವುಕರಾಗ್ತಿಲ್ವೇ? ಈ ಅತಿ ಭಾವುಕತೆಯ ಪ್ರಯೋಜನ ಪಡೆಯುತ್ತಿರುವವರ್ಯಾರು, ಬೆಲೆ ತೆರುತ್ತಿರುವವರ್ಯಾರು ಅಂತ ನಟ ಕಿಶೋರ್ ಕುಮಾರ್ ಅವರು ಈ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಇನ್ನು ಈ ದುರಂತದ ಬಗ್ಗೆ ಮಾಜಿ ಕ್ರಿಕೆಟರ್ ಸೈಯದ್ ಕಿರ್ಮಾನಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅವ್ರು ಹೇಳ್ತಾರೆ, ಚಾಂಪಿಯನ್ಗಳಿಗೆ ಇದೊಂದು ಡೆಡ್ಲಿ welcome. ಒಂದು ಕಪ್ ಪಡೆಯಲು 18 ವರ್ಷಕ್ಕಾದ್ರು, ಆದರೆ ಹರ್ಷೋತ್ಸವ ಮಾಡಲು ಇನ್ನೊಂದೆರಡು ದಿನ ಕಾಯಬಹುದಿತ್ತು. ವ್ಯವಸ್ಥಿತ ಕಾರ್ಯಕ್ರಮ ಆಯೋಜಿಸಿ RCB ಹೀರೋಗಳನ್ನ ಸ್ವಾಗತಿಸಬಹುದಿತ್ತು. ಸಾಕಷ್ಟು ಮುಂಜಾಗ್ರತೆ ವಹಿಸಿದ್ದರೆ ಭಾರಿ ದುರ್ಘಟನೆಯನ್ನ ತಡೆಯಬಹುದಿತ್ತು. ಸಮಯ ಹೊಂದಾಣಿಕೆ ಮಾಡಿಕೊಂಡು ಕಾರ್ಯಕ್ರಮ ಆಯೋಜನೆ ಮಾಡಿದ್ದರೆ ಅಮಾಯಕರ ಜೀವ ಉಳಿತಿತ್ತು. RCB ಅಭಿಮಾನಿಗಳ ಅಭಿಮಾನ ಹುಚ್ಚುತನಕ್ಕೆ ತಿರುಗಿರುವುದು ಸ್ಪಷ್ಟವಾಗಿ ಎಂದು ಮಾಜಿ ಕ್ರಿಕೆಟರ್ ಸೈಯದ್ ಕಿರ್ಮಾನಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಮೋಜಿನ ಜೂಜಿನ ನೆಪದಲ್ಲಿ ಜನರನ್ನ ವಂಚಿಸಿ ಹಣ ಮಾಡುತ್ತಿರುವ IPL cricket ಮಂಡಳಿಯ ಹಣಬಾಕತನ, ಸರ್ಕಾರದ ಬೇಜವಾಬ್ದಾರಿತನ, ಮಾಧ್ಯಮಗಳ ಅತಿ ರಂಜಕತೆ, ಮಾರಾಟವಾಗುವ ಆಟಗಾರರು ಹಾಗೂ ಹೃದಯಹೀನತೆಯಿಂದ ಕೂಡಿದ ಹುಚ್ಚಭಿಮಾನಿಗಳಿಂದ ನಡೆಯಬಾರದಾಗಿದ್ದ ದುರಂತವೊಂದು ಘಟಿಸಿ ಇತಿಹಾಸದ ಪುಟ ಸೇರಿದೆ. ಇದರ ಹೊಣೆಯಲ್ಲಿ ಎಲ್ಲರ ಪಾಲು ಇದೆ. ಜವಾಬ್ದಾರರಾಗಬೇಕಾದವರು ನೈತಿಕ ಹೊಣೆ ಹೊತ್ತು ನಡೆದುಕೊಳ್ಳಬೇಕು. ಸರ್ಕಾರ ತನ್ನ ಅವಿವೇಕತನಕ್ಕೆ ಬೆಲೆ ತೆರಲೇಬೇಕು. RCB ಮಾತ್ರವಲ್ಲ, ಕ್ರಿಕೆಟ್ನ ಅಂಧಾಭಿಮಾನಿಗಳೇ, ನೀವೆಲ್ಲ ಇನ್ನಾದರೂ ಬುದ್ಧಿ ಕಲಿಯಲೇಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.